ಈ ವಯಸ್ಸಿಗೆ ನಿಮ್ಮ ವಯಸ್ಸಿಗೆ ನಿಮ್ಮ ಯೋಗ್ಯತೆಗೆ ಅಲ್ಲ ಇದು ಈ ರೀತಿ ನಡ್ಕೊಳೋದು. ವಯಸ್ಸಾಗಿದ್ದೀರಿ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋಂಥ ವ್ಯಕ್ತಿನ ನೀವು ಈ ಥರ ಮಂಗ್ಯನಾಟ ಆಡಿದ್ದು ತಪ್ಪು ಮಾಡಿದ್ರಿ ನೀವು.
ಇಲ್ಲಿ ಮೋಸ ಮಾಡಿ ನೀವು ಹೋಗಿದ್ರಿ, ನಿಮ್ಮ ಕೆಲಸನೂ ಮೋಸ ಮಾಡಿದ್ರಿ ಶೆಟ್ಟರ್ ಸಾಹೇಬ್ರೆ. ನೀವೇನೋ ಆರ್ ಎಸ್ ಎಸ್ ಮಾಡಿ ನಡ್ಸಾಕ್ತಿದ್ದಿಲ್ಲ, ಇಲ್ಲಿ ನಡೆಯಂಗಿಲ್ಲ ರೀ ಶೆಟ್ಟರ್ ಸಾಹೇಬ್ರೆ. ಇದು ನಲ್ವತ್ತು ಪರ್ಸೆಂಟ್ ಕಮಿಷನ್ ತಿನ್ನೋಕ್ಕೂ ಬರೋದಿಲ್ಲ, ಅದ್ರ ಸಲುವಾಗಿ ನೀವು ಇಲ್ಲಿಂದ ಓಡೋದ್ರಿ.
ವಾಪಸ್ ಮತ್ತ ಅಲ್ಲಿ ಸೇರ್ಕೊಂಡಾರ ಅಂದ್ರೆ ಇವು ಅವಕಾಶವಾದಿಗಳು ಇವ್ರು. ಇವ್ರು ಯಾವತ್ತೂ ಉದ್ಧಾರ ಆಗುದಿಲ್ಲ, ಯಾರಿಗೂ ಉದ್ಧಾರ ಮಾಡಿ ಕೊಡುದಿಲ್ಲ ಇವ್ರು.
ಇನ್ನು ಎಲ್ಲಿ ಉಳಿದಿಲ್ಲ ಜಗದೀಶ್ ಶೆಟ್ಟರ್, ಇನ್ನು ಎಲ್ಲಿಯೂ ಯಾವುದೇ ಪಕ್ಷದಾಗ ಉಳಗಾಲಿಲ್ಲ.
ಯಾರಾದ್ರೂ ನಂಬೋಂಥವ್ರು ಇದ್ರೆ ಯಾರು ನಂಬಕ್ ಹೋಗ್ಬೇಡ್ರಿ ಇಂಥವ್ರನ್ನ. ಭಾಳ ಮೋಸಗಾರ ಇವ್ರು. ಮೂರು ಕೊಟ್ರೆ ಮಾವನ ಕಡಿಕ, ಆರು ಕೊಟ್ರೆ ಹತ್ತೆ ಕಡಿಕ ಅನ್ನೋಂಥ ವ್ಯಕ್ತಿ ಇವರು.
ಈಗ ನಮ್ಮ ಕಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಅವ್ರಿಗೆ ಅವ್ರಿಗೆ ಏನು ಬೇಕು ಮರ್ಯಾದೆ ಐತಿ, ಅವ್ರಿಗೆಲ್ಲ ಏನು ಬೇಕೆಲ್ಲ ಮಾಡಿದ್ರು, ಅದು ಅವ್ರು ಉಳಿಸ್ಕೊಲಿಲ್ಲ.
ಸ್ವೀಟನ್ನು ಹಚ್ಚಿ ಹಂಚಿ ಮತ್ತು ಪಟಾಕ್ಷಿ ಹಚ್ಚಿ ನಮ್ಗೆ ಖುಷಿಯಾಗಿದೆ. ಎಂದು ಯಾಕಂದ್ರೆ ಪಕ್ಷದಿಂದ ಏನು ಲಾಭ ಆಗಿಲ್ಲ, ಪಕ್ಷಕ್ಕೆ ಏನು ಲಾಭ ಆಗಿಲ್ಲ, ಅವರು ಪಕ್ಷದಿಂದ ಅವರಿಗೆ ಲಾಭ ಆಗಿದೆ.
ಕಾಂಗ್ರೆಸ್ ಅನ್ನು ತೊರೆದು ಬಿಜೆಪಿಯನ್ನು ಸೇರಿರುವಂಥ ಜಗದೀಶ್ ಶೆಟ್ಟರ್ ಒಂದು ಕಡೆ ಆದರೆ, ಏನು ಒಂದು ಹುಬ್ಬಳ್ಳಿಯ ಚೆನ್ನಮ್ಮನ ವೃತ್ತದಲ್ಲಿ ಏನು ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಅವರು ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರು ಕಳೆದ ಎಲೆಕ್ಷನ್ ಏನು ಸೋತಿದ್ರು, ಅವರಿಗೆ ಟಿಕೆಟ್ ಡಿನೈ ಆಗಿತ್ತು ಬಿ ಜೆ ಪಿಲಿಂದ. ಅದಕ್ಕಾಗಿ ನಮ್ಮ ಹೈಕಮಾಂಡ್ ಪಕ್ಷ ಒಂದು ಚಾರ್ಟರನ್ನು ಕಳಿಸಿತ್ತಿಲ್ಲಿ ಡಿ ಕೆ ಶಿವಕುಮಾರ್ ಆದೇಶ ಮೇಲೆ ಅವರಿಗೆ ಅದರೊಳಗೆ ಕರ್ಕೊಂಡು ಹೋಗಿ ನಾವು ಬೆಂಗಳೂರು ಒಳಗೆ ಹೋಗಿದ್ವಿ. ಪಕ್ಷ ಅವರಿಗೆ ಸೇರ್ಪಡೆ ಮಾಡಿಸಿದ್ವಿ. ಪಕ್ಷ ನಿರ್ಣಯ ಮಾಡಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಹೈಕಮಾಂಡ ಅವರಿಗೆ ಟಿಕೆಟ್ ಕೊಡ್ತು. ಆದರೂ ಅವರು ಮೂವತ್ತು ಮೂವತ್ತೈದು ಸಾವಿರ ಓಟ್ಲಿಂದ ಸೋತರು. ಸೋತಿದ ಮ್ಯಾಗೂ ಕೂಡ ಅವರಿಗೆ ಪಕ್ಷ ಎಮ್ ಎಲ್ ಸಿ ಮಾಡಿತ್ತು. ಮ್ಯಾಗಿನ ಮನೆ ಮನೆಯ ಒಳಗೆ ಸದಸ್ಯವನ್ನು ಕೊಟ್ಟರು, ಮಾಡಿದರು ಅವರಿಗೆ. ಆದರೂ ಕೂಡ ಅವರು ಏನು ಪಕ್ಷಕ್ಕೆ ಬಿ ಜೆ ಪಿಗೆ ದ್ರೋಹ ಮಾಡಿ ಇಲ್ಲೇ ಬಂದಿದ್ರು, ಪ ಬಿ ಜೆ ಪಿ ಬಗ್ಗೆ ಬೈತಿದ್ರು. ಇವತ್ತು ಕಾಂಗ್ರೆಸ್ಲಿಂದ ಅವ್ರಿಗೆ ಕಾಂಗ್ರೆಸ್ಸಿಗೆ ದ್ರೋಹ ಮಾಡಿ ಬಿ ಜೆ ಪಿಗೆ ಹೋಗಿದ್ದಾರೆ ಅವರು. ಮಲ್ಲಪ್ಪ ಶೆಟ್ಟಿ ಹೆಂಗೆ ಕಿತ್ತೂರಾಣಿ ಚೆನ್ನಮ್ಮಗೆ ದ್ರೋಹ ಮಾಡಿದ್ರು, ಹಂಗೆ ಇವರು ಬಿ ಜೆ ಪಿಗೂ ದ್ರೋಹ ಮಾಡ್ಯಾರ, ಕಾಂಗ್ರೆಸ್ಸಿಗೂ ದ್ರೋಹ ಮಾಡಿ. ಅದಕ್ಕೆ ನಮ್ಗೆ ಖುಷಿ ಇದೆ. ದ್ರೋಹ ಮಾಡೋದು ಅವರಿಗೆ ಚಟ ಇದೆ, ಅಲ್ಲೇ ಹೋಗಿ ದ್ರೋಹ ಮಾಡಿ ತಮ್ಮ ಮನೆಗೆ ಹೋಗಿದ್ದಾರೆ ಅವರು ವಾಪಸ್. ಸ್ವೀಟನ್ನು ಹಚ್ಚಿ ಹಂಚಿ ಮತ್ತು ಪಟಾಕ್ಷಿ ಹಚ್ಚಿ ನಮ್ಗೆ ಖುಷಿಯಾಗಿದೆ. ಎಂದು ಯಾಕಂದ್ರೆ ಪಕ್ಷದಿಂದ ಏನು ಲಾಭ ಆಗಿಲ್ಲ, ಪಕ್ಷಕ್ಕೆ ಏನು ಲಾಭ ಆಗಿಲ್ಲ, ಅವರು ಪಕ್ಷದಿಂದ ಅವರಿಗೆ ಲಾಭ ಆಗಿದೆ. ಸೊ ಅವರು ಏನು ಅವ್ರದ್ದು ಐಡಿಯಾಲಜಿ ಇದೆ, ಅವ್ರು ಬೆಳಿಬೇಕು, ಅವ್ರ ಮಕ್ಕಳು ಬೆ ಬೆಳಿಬೇಕು, ಅವರೇ ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ಎಮ್ ಪಿನೂ ಅವರೇ ಆಗಬೇಕು. ಈ ಜಾಸ್ತಿ ಟೈಮ್ ನಡೆಯಲ್ಲ, ಜನ ಅದಕ್ಕೆ ತಕ್ಕಂಗೆ ಪಾಠ ಕಳಿಸ್ತಾರೆ ಅವ್ರು.
ಈಗ ನಮ್ಮ ಕಪ್ಪ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಅವ್ರಿಗೆ ಅವ್ರಿಗೆ ಏನು ಬೇಕು ಮರ್ಯಾದೆ ಐತಿ, ಅವ್ರಿಗೆಲ್ಲ ಏನು ಬೇಕೆಲ್ಲ ಮಾಡಿದ್ರು, ಅದು ಅವ್ರು ಉಳಿಸ್ಕೊಲಿಲ್ಲ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಅವ್ರ ಸಂಬಂಧ ಎಲ್ಲ ಏನೇನೋ ತ್ಯಾಗ ಮಾಡಿದ್ದಾರೆ, ಅದು ನಿಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಅದನ್ನು ಯಾರಿಗೂ ಅವ್ರಿಗೆ ಇದನ್ನು ಕಣ್ಣಿಗೆ ಕಣ್ಣು ಬರಲಿಲ್ಲ ಅವ್ರಿಗೆ. ಆದರೂ ಈಗ ಅವ್ರಿಗೆ ಇವತ್ತಿಲ್ಲ ನಾಳೆ ಅಂತ ಗೊತ್ತಾಕಿತ್ತದ, ಅದು ಇವರಿಗೆ ಎಂ ಪಿ ಎಲೆಕ್ಷನ್ ಮುಂಚೆ ಗೊತ್ತಾಯ್ತು. ಅದೇ ಹೇಳ್ತೀನಿ ನಿಮ್ಗೆ, ಈಗ ಮಾತು ಅದನ್ನ ಮಾತಿನ ಮೇಲೆ ನಿಗಾ ಇರಲ್ಲ ಅಂತ ಹೇಳ್ತಾರಲ್ಲ, ಈ ಮಾತು ಸತ್ಯ ಬರುತ್ತಂತ. ಈಗ ಯಾರಿಗೆ ನಂಬಬೇಕಂತ ಈಗ ನಾವು ಹಂಗೆ ಹೇಳ್ತೀವಿ, ಯಾರಿಗೆ ನಂಬಬೇಕು ಯಾರಿಗೆ ನಂಬಬೇಡ ಅಂತೇಳಿ ಗೊತ್ತಾಗಲ್ಲ ಈಗಿನ ಕಾಲ ಬಂದಾಗ. ಈಗ ಅದು ಅವ್ರದ್ದು ಜಗದೀಶ್ ಶೆಟ್ಟರ್ ರೂಪೊಳಗೆ ಗೊತ್ತಾಯ್ತು ಈಗ. ಅಂದ್ರೆ ಯಾರಿಗೆ ಎಷ್ಟು ನಂಬಬೇಕು ಯಾರಿಗೆ ನಂಬಬಾರ್ದು ಅನ್ನೋದು ಈಗ ಅವರಿಂದ ನಾವು ತಿಳ್ಕೊಬೇಕಾಗತ್ತೆ. ಶೆಟ್ಟರ್ ಹೋದ್ಮೇಲೆ ನಮ್ಗೀಗ ಒಂಥರ ಹೆಂಗಾಗೈತೆ ಅಂತಂದ್ರೆ, ಇಲ್ಲಿ ಎರಡ ಎರಡೆರಡು ಇದ್ವು, ಅದು ಕಂಡು ಬರ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಒಂದು ಸಲ ಹೆಂಗೆ ಹೆಂಗೆ ಶೆಟ್ಟರ್ ಹೋಗಿ ಇದು ಮಾಡ್ಕೋಬೇಕು, ಅವರೆಲ್ಲ ಫಂಕ್ಷನ್ಗೆ ನಾವು ಕರ್ಕೊಂಬಂದರು, ಒಂದೊಂದು ಫಂಕ್ಷನ್ಗೆ ಅಟೆಂಡ್ ಆಗ್ತಿದ್ರು, ಒಂದೊಂದು ಫಂಕ್ಷನ್ಗೆ ಬರ್ತಿದ್ದಿಲ್ಲ. ಬಂದರು ಹೆಂಗಂದ್ರೆ ಸುಮ್ಮನೆ ನೇಮಕ ವಾಸ್ತ ಬರ್ತಿದ್ರು, ಹೋಗ್ತಿದ್ರು. ಅದನ್ನ ಈಗ ನಮ್ಗೆ ಕ್ಲಿಯರ್ ಆಯ್ತು. ಈಗ ಯಾಕೆ ಕಾಂಗ್ರೆಸ್ನವ್ರು ಮುಜುಗರ ಅಂತಲ್ಲ, ಅವ್ರಿಗೆ ಮುಜುಗರ ಆಕಿತ್ತು. ಎಲ್ಲರೂ ಬಂದಾಗಿ ಕುಂತಾಗೋದು ಅವ್ರಿಗೆ ಮುಜುಗರ ಆಕಿತ್ತು. ಅದು ನೀವು ದೂರದಿಂದ ನೋಡಿರ್ಬೇಕು. ಈಗ ಕಾಂಗ್ರೆಸ್ ಹೆಂಗೆ ಆ್ಯಕ್ಟಿವ್ ಇತ್ತಲ್ಲ, ಇನ್ಮೇಲೆ ಇನ್ನೂ ಆ್ಯಕ್ಟಿವ್ ಆಗುತ್ತೆ. ಎಂ ಪಿ ಎಲೆಕ್ಷನ್ ನಮ್ದು ಈ ಸಲ ಬರೋ ಎಮ್ ಎಂ ಪಿ ಎಲೆಕ್ಷನ್ ನಮ್ಗೆ ಫ್ರೀ ಹ್ಯಾಂಡ್ ವರ್ಕ್ ಇದೆ, ನಾವು ಮಾಡ್ತೀವಿ.
ನೀವು ಮಾಡಿದ್ದು ಭಾಳ ಮೋಸ, ಇದು ಮಾಡಬಾರ್ದಿತ್ತು ನೀವು. ನಿಮಗೆ ಒಳ್ಳೆ ಅದು ಏನು ನಿಮಗೆ ಒಳ್ಳೆ ಸ್ಥಾನಮಾನ ಎಲ್ಲ ಕೊಟ್ಟಿದ್ವಿ ನಾವು ನಮ್ಮ ಪಕ್ಷದ್ಲಿಂತ್ರ. ಭಾಳ ಮರ್ಯಾದೆ ಗೆಲ್ಲುವಂಥ ವ್ಯಕ್ತಿನ ಕಿತ್ಕೊಂಡ್ರಿ, ಕಿತ್ಕೊಂಡು ಆ ಸ್ಥಾನಕ್ಕೆ ನೀವು ಬಂದು ಆ ವ್ಯಕ್ತಿಗೆ ಮೋಸ ಮಾಡಿ ನೀವು ಗೆಲ್ತೀರಾ ಅಂತಂದು ನಾವು ಸಪೋರ್ಟ್ ಮಾಡಿದ್ವಿ, ಮಾಡಿಲ್ಲ ಅಂತಿಲ್ಲ. ಆ ಸಪೋರ್ಟಿಗೆ ನೀವು ಇಷ್ಟು ಅನ್ಯಾಯವಾಗಿ ನಮಗೆ ಮೋಸ ಮಾಡಿ ಹೋಗ್ತೀರಾ ಅಂತ ಗೊತ್ತಿರಲಿಲ್ಲ. ಈ ಥರ ಮಾಡಿದ್ದು ನೀವು ಭಾಳ ತಪ್ಪು ಮಾಡಿದ್ರಿ. ಎಲ್ಲೇ ಹೋದರೂ ನಿಮಗೆ ಒಳ್ಳೇದಾಗಂಗಿಲ್ಲ. ಇದು ಈ ವಯಸ್ಸಿಗೆ ನಿಮ್ಮ ವಯಸ್ಸಿಗೆ ನಿಮ್ಮ ಯೋಗ್ಯತೆಗೆ ಅಲ್ಲ ಇದು ಈ ರೀತಿ ನಡ್ಕೊಳೋದು. ವಯಸ್ಸಾಗಿದ್ದೀರಿ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋಂಥ ವ್ಯಕ್ತಿನ ನೀವು ಈ ಥರ ಮಂಗ್ಯನಾಟ ಆಡಿದ್ದು ತಪ್ಪು ಮಾಡಿದ್ರಿ ನೀವು. ಹಿಂಗೆ ಮಾಡಬಾರ್ದಿತ್ತು. ಇವ್ರು ಮಾಡಿದ್ದಕ್ಕೆ ನಮಗೆ ಸಂತೋಷ ಆಗೈತಿ, ಯಾಕಂದ್ರೆ ಮುಂದೆ ಗೆಲ್ಲಕ್ಕೆ ನಮಗೆ ಅವಕಾಶ ಸಿಗ್ತೈತಿ ಅಂತಂದು ಖುಷಿಯಿಂದ ನಾವು ವಿಜಯೋತ್ಸವ ಆಚರಣೆ ಮಾಡಿದ್ವಿ. ಬಟ್ ಇನ್ಯಾರಾದ್ರೂ ನಂಬೋಂಥವ್ರು ಇದ್ರೆ ಯಾರೂ ನಂಬಕ್ಕೆ ಹೋಗ್ಬೇಡ್ರಿ ಇಂಥವ್ರನ್ನ. ಭಾಳ ಮೋಸಗಾರ ಇವರು. ಮೂರು ಕೊಟ್ರೆ ಮಾವನ ಕಡಿಕ, ಆರು ಕೊಟ್ರೆ ಅತ್ತೆ ಕಡಿಕ ಅನ್ನೋಂಥ ವ್ಯಕ್ತಿ ಇವರು.
ನಮಸ್ಕಾರ ರೀ ಶೆಟ್ಟರ್ ಸಾಹೇಬ್ರ, ಭಾಳ ಚಲೋ ಆಯ್ತ್ರಿಪ್ಪ ನೀವು ಹೋಗಿದ್ದೆ, ಭಾಳ ಖುಷಿ ಅನಿಸ್ತು ನೋಡ್ರಿ ನೀವು ಹೋಗಿದ್ದೆ, ಚಲೋ ಕೆಲಸ ಮಾಡಿದ್ರಿ. ಆದ್ರೂ ನಿಮ್ಗೆ ಅಲ್ಲಿ ಮೋಸ ಮಾಡಿರಂತ ಹೇಳಿ ಇಲ್ಲಿ ಬಂದಿದ್ವಿ, ಇಲ್ಲಿ ಮೋಸ ಮಾಡಿ ನೀವು ಹೋಗಿದ್ವಿ, ನಿಮ್ಮ ಕೆಲಸನೂ ಮೋಸ ಮಾಡಿದೆ ಶೆಟ್ಟರ್ ಸಾಹೇಬ್ರೆ. ಈಗ ಆದ್ರೂ ಚಲೋ ಆಯ್ತ್ರಿಪ್ಪ, ಭಾಳ ಖುಷಿ ಆಯ್ತು ಹೋಗಿದ್ದೆ. ದಲಿದ್ರ ಹೋದಂಗೆ ಆತು ನೋಡಿದ್ದೆ ನೀವು ಪಾರ್ಟಿಲಿಂದ ನಮ್ಗೆ ಹೋಗಿದ್ದೆ, ನಮಗೂ ಸ್ವಲ್ಪ ಫ್ರೀ ಹ್ಯಾಂಡ್ ಕೆಲಸ ಮಾಡೋಕಿದ್ದೆ ಬಿತ್ರಿ. ನೀವೇನೋ ಆರ್ ಎಸ್ ಎಸ್ ಮಾಡಿ ನಡ್ಸಾಕ್ತಿದ್ದಿಲ್ಲ, ಇಲ್ಲಿ ನಡೆಯಂಗಿಲ್ಲ ರೀ ಶೆಟ್ಟರ್ ಸಾಹೇಬ್ರೆ. ಇದು ನಲ್ವತ್ತು ಪರ್ಸೆಂಟ್ ಕಮಿಷನ್ ತಿನ್ನೋಕ್ಕೂ ಬರೋದಿಲ್ಲ, ಅದ್ರ ಸಲುವಾಗಿ ನೀವು ಇಲ್ಲಿಂದ ಓಡೋದ್ರಿ.
ನಮಗೆ ಹತ್ತಿರುವಂಥ ಒಂದು ಪೀಡ ಏನು ತಾತ್ಕಾಲಿಕವಾಗಿ ಒಂದು ಪೀಡ ಏನು ಅಂಟ್ಕೊಂಡಿತ್ತು, ಆ ಪೀಡ ಹೋಯ್ತು ಅಂತೇಳಿ ನಮಗೆಲ್ಲ ಖುಷಿಯಾಗಿ ನಾವು ಇವತ್ತು ನಾವು ಒಂದು ವಿಜಯೋತ್ಸವನ ಆಚರಣೆ ಮಾಡಿದ್ದೀವಿ. ಯಾಕಂದ್ರೆ ಈ ಒಂದು ನಮ್ಮ ಸೆಂಟ್ರಲ್ ಕ್ಷೇತ್ರದಲ್ಲಿ ಜಗದೀಶ್ ಶೆಟ್ಟರ್ ಅವರು ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಅಲ್ಲೇ ತಮ್ಮ ಪಕ್ಷದೊಳಗೆ ಅವರಿಗೆ ಅವ ಸ್ಥಾನಮಾನ ದೊರಕಿಲ್ಲ, ಅಲ್ಲಿ ಮೋಸ ಆಗೈತೆ ಅಂತ ಹೇಳಿ ಬಂದು ನಮ್ಮ ಕಾಂಗ್ರೆಸ್ಸಿಗೆ ಬಂದು ಸೇರಿಕೊಂಡು ನಮ್ಮ ಒಂದು ಗೆಲ್ಲುವಂಥ ಒಂದು ಕ್ಷೇತ್ರವನ್ನು ಅವರು ಮೋಸ ಮಾಡಿ ಅಲ್ಲೇ ತಗೊಂಡು ತಾವು ಎಮ್ ಎಲ್ ಎ ಟಿಕೆಟ್ ತಗೊಂಡು ಅಲ್ಲೇ ತಾವು ಸೋತರು. ಸೋತ ಮ್ಯಾಗನೂ ಸಹಿತ ನಮ್ಮ ನಮ್ಮ ಕಾಂಗ್ರೆಸ್ದ ವತಿಯಿಂದ ಭಾಳ ಅವರಿಗೆ ಸನ್ಮಾನ ಗೌರವ ಎಲ್ಲಾನು ಕೊಟ್ಟಿದ್ರು. ಅವರಿಗೆ ವಾಪಸ್ ಹೋಗುವಂಥದ್ದು ಏನೂ ಇದ್ದಿದ್ದಿಲ್ಲ. ಹಾಂ, ಆ ಒಂದು ಕಾರಣದಿಂದ ಅವರು ಇಲ್ಲಿ ಏನಾಗೈತೋ ಗೊತ್ತಿಲ್ಲ, ಅವರು ಏನು ಸಂಚು ಮಾಡ್ಕೊಂಡ ನಮೀಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ರೋ ಏನೋ ಅಂತೇಳಿ ನಮಗೆ ಅನಿಸ್ತೈತಿ. ವಾಪಸ್ ಮತ್ತೆ ಅಲ್ಲಿ ಸೇರ್ಕೊಂಡಾರ ಅಂದ್ರೆ ಇವು ಅವಕಾಶವಾದಿಗಳು ಇವ್ರು. ಇವ್ರು ಯಾವತ್ತೂ ಉದ್ಧಾರ ಆಗೋದಿಲ್ಲ, ಯಾರಿಗೂ ಉದ್ಧಾರ ಮಾಡಿ ಕೊಡೋದಿಲ್ಲ ಇವ್ರು. ಆ ಒಂದು ಕಾರಣದಿಂದ ನಾವು ಅವ್ರು ಬಿಟ್ಟು ಹೋಗಿದ್ದು ಭಾಳ ಚಲೋ ಆತು. ನಮಗೆ ಏನು ಒಂದು ಎಂ ಪಿ ಎಲೆಕ್ಷನ್ ಸಮೀಪ ಬರ್ತಾ ಇದೆ, ಆ ಒಂದು ಇದ್ರೊಳಗೆ ನಮ್ಗೆ ಎಲ್ಲರಿಗೂ ಮತ್ತೆ ಅನುಕೂಲ ಆಗ್ತೈತಿ. ಅವ್ರು ಬಿಟ್ಟು ಹೋಗಿದ್ದು ಚಲೋ ಆಯ್ತು ಅಂತ ನಾವು ಖುಷಿಪಟ್ಟು ವಿಜಯೋತ್ಸವನ ಆಚರಣೆ ಮಾಡೇವು ಸರ್.
ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಏನು ಪಕ್ಷದ್ರೋಹಿ ಕೆಲಸ ಮಾಡಿ ಕಾಂಗ್ರೆಸ್ ಬಿಟ್ಟು ಹೋಗ್ಯಾರಲ್ಲ, ಮೊದಲು ಅವ್ರಿಗೆ ನಾನು ತುಂಬರದ ಅಭಿನಂದನೆ ಹೇಳ್ತೇನೆ. ಯಾಕಂದ್ರೆ ಅವರಿಂದ ನಮ್ಮ ಕಾಂಗ್ರೆಸ್ಸಿಗೆ ಯಾವುದೂ ಒಂದು ಫಾಯ್ದೆ ಇರಲಿಲ್ಲ.
ಮತ್ತು ಮುಂದಾದರೂ ಯಾವುದೂ ಫಾಯ್ದೆ ಇಲ್ಲ ಅವರು. ಯಾಕಂದ್ರೆ ಹಿಂದಿನಿಂದ ಕೂಡ ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ತು, ಬಿ ಜೆ ಪಿ ಏಜೆಂಟ್ರಾಗಿ ಇರ್ತಕ್ಕಂಥವ್ರು ಅವರು ವಿನಃ ಎಂದೂ ಕಾಂಗ್ರೆಸ್ ಪರ ಅವರು ಒಲವು ಇರಲಿಲ್ಲ. ಮತ್ತು ಹಿಂಗಾಗಿ ಇವತ್ತು ಇಲ್ಲಿ ಬಂದಾರ, ಅಲ್ಲಿ ಅನ್ಯಾಯ ಆಗೈತೆ ಬಿ ಜೆ ಪಿಯಿಂದ ಇಲ್ಲಿ ಬಂದರು, ಇಲ್ಲಿ ಅನ್ಯಾಯ ಆಗೈತೆ ಅಂತ ಇನ್ನೊಂದು ಕಡೆ ಹೋಗ್ತಾರೆ. ಇನ್ನು ಎಲ್ಲಿ ಉಳಿದಿಲ್ಲ ಜಗದೀಶ್ ಶೆಟ್ಟರ್ಗೆ, ಇನ್ನು ಎಲ್ಲಿಯೂ ಯಾವುದೇ ಪಕ್ಷದಾಗ ಉಳ್ಗಾಲಿಲ್ಲ. ಇವತ್ತು ಸಿದ್ಧಾರೂಢರು ನಡೆದಾಡಿದಂಥ ಈ ಜಗದಲ್ಲಿ ಇವತ್ತೇನು ಈ ರೀತಿ ಒಂದು ಮೋಸ, ಪಕ್ಷದ ಒಂದು ದ್ರೋಹ ಮಾಡ್ರ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಇನ್ನು ಯಾರೇ ಇರ್ಬೋದು, ಇವತ್ತು ಇಡೀ ಕಾಂಗ್ರೆಸ್ ಪಕ್ಷ ಅವ್ರನ್ನ ಒಪ್ಕೊಂಡಿತ್ತು. ಆದ್ರೆ ಯಾ ಅವ್ರು ಬಿ ಜೆ ಪಿ ಅವರು ಒಬ್ಬರು ಕೂಡ ಅಥವಾ ಜಾತಿಯವರಾಗಲಿ ಯಾರೂ ಕೂಡ ಅವ್ರನ್ನ ಒಪ್ಕೊಂಡಿದ್ದಿಲ್ಲ. ಆದ್ರೆ ಇವತ್ತು ಇಂಥ ದ್ರೋಹ ಮಾಡಿರ್ತಕ್ಕಂಥ ರಾಜ್ಯದಲ್ಲಿ ಅತಿ ಕೆಟ್ಟ ನಾಯಕ ಅಂದ್ರೆ ಇವ್ರು ಸನ್ಮಾನ್ಯ ಜಗದೀಶ್ ಶೆಟ್ಟರ್. ಇವ್ರಿಗೆ ನಮ್ಮೆಲ್ಲ ಕಾಂಗ್ರೆಸ್ ಪರವಾಗಿ ನಾವು ಧಿಕ್ಕಾರಕ್ಕೆ ಹೋಗ್ತೇವೆ.